ಇವತ್ತು ಲೈವ್ಗೆ ಜಾಯ್ನ್ ಆಗ್ತಾರೆ ಅಂದ್ಬಿಟ್ಟು 2 ಡೇಸಿಂದ ಲೈವ್ ಮಾಡಿಲ್ಲ, ಇವತ್ತು ಲೈವ್ ಮಾಡ್ತಾಯಿದ್ದೀನಿ. ನೋಡೋಣ ಯಾರ್ಯಾರು ಲೈವಿಗೆ ಜಾಯ್ನ್ ಆಗ್ತಾರೆ ಅಂದ್ಬಿಟ್ಟು. ಊಟ ಆಯಿತಾ ಎಲ್ರದು? ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ. 10 ಮಿನಿಟ್ಸ್ ಲೇಟ್ ಇವತ್ತು ಲೈವು. ಆವಾಗಲೇ 9 ಗಂಟೆಗೆ 5 ನಿಮಿಷ ಇರೋಂಗೆ ಬಂದೆ. ಮಧುಸೂದನ್ ನಾಯಕ್, ಮಧು ಬ್ರದರ್ ನಮಸ್ಕಾರ. ಹಾಯ್ ಸಿಸ್ಟರ್ ಅಂತಿದ್ದಾರೆ. ಹಾಯ್ ಹಾಯ್, welcome. ಊಟ ಆಯಿತಾ ಬ್ರದರ್? ಹೇಗಿದ್ದೀರಾ ಅಂತಿದ್ದಾರೆ. ನಾನು ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? ಊಟ ಮಾಡಿದ್ರಾ? ಹಾಯ್ ಅಂತಿದ್ದಾರೆ Arpita sister. Hi hi, welcome ಲೈವ್ಗೆ. ಏನು ಊಟ ಮಾಡಿದ್ರಿ? ಚಪಾತಿ, ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ. ನೀವೇನು ಊಟ ಮಾಡಿದ್ರಿ ಬ್ರದರ್? ನೀವೆಂತ ಊಟ ಮಾಡಿದ್ರಿ? ಅರ್ಪಿತಾ ಸಿಸ್ಟರ್, ನಿಮ್ದಾಯ್ತಾ ಊಟ? Thank you ಇಬ್ಬರಿಗೂ ಲೈಕ್ ಮಾಡಿದ್ದಕ್ಕೆ. ಬಿರಿಯಾನಿ ಸಿಸ್ಟರ್, ಓ ಸೂಪರ್. ಬಿರಿಯಾನಿ super super. ಏನು ಬ್ರದರ್ ಇವತ್ತು ಸ್ಪೆಷಲ್? ಬಿರಿಯಾನಿ ಊಟ ಮಾಡಿಬಿಟ್ಟಿದ್ರಲ್ಲ, ಏನು ಸಮಾಚಾರ? ಏನು ಫಂಕ್ಷನ್ನ, ಮನೆಯಲ್ಲೇನಾ, ಹೋಟೆಲಲ್ಲಿನಾ? ನಮಸ್ತೆ Sanjeev brother, hi hi, welcome ಲೈವ್ಗೆ. ಊಟ ಮಾಡಿದ್ರಾ? ಕೃಷ್ಣೇಗೌಡ ಬಂದರು. ಹಾಯ್, ನಮಸ್ತೆ ಕೃಷ್ಣೇಗೌಡ, ಊಟ ಆಯ್ತಾ ನಿಮ್ಮದು? ಎಲ್ಲರೂ ಲೈಕ್ ಮಾಡಿ. ಹಾಗೆ ಹರೀಶ್ ಬ್ರದರ್ ಬಂದರು. ಹಾಯ್ ಸಿಸ್ಟರ್, ಹಲೋ ಹಲೋ, ನಮಸ್ತೆ, welcome ಲೈವ್ಗೆ ಎಲ್ರಿಗೂ. ಹೋಟೆಲ್ ಸಿಸ್ಟರ್, ಯಾಕೆ ಬ್ರದರ್ ಹೋಟೆಲ್? ಬಾವಿಕಟ್ಟೆ ಬ್ರದರ್ ಬಂದರು. ನಮಸ್ತೆ ಬ್ರದರ್, ಮುಗಿತಾ ಜಾತ್ರೆ ಎಲ್ಲ? ಹಾಯ್ ಸಂಜೀವ್ ಅಂತಿದ್ದಾರೆ ನೋಡಿ, ನಿಮ್ಮನ್ನ ಮಾತಾಡಿಸ್ತಿದ್ದಾರೆ ಮಧು ಬ್ರದರ್. ಹಾಂ ಬ್ರದರ್, ನೀವು ಊಟ ಮಾಡಿದ್ರಂತ? ಆಯಿತು ಆಯಿತು, ನಂದು ಊಟ ಚಪಾತಿ ಮಾಡಿದ್ದೆ. Manju brother hi. Hi nectar ಅಂತಿದ್ದಾರೆ. ಹಾಂ ಹಾಂ, ಹೇಳಿ ಹೇಳಿ.
ಶಿವಪ್ರಸಾದ್, ಹಾಯ್ ಬ್ರದರ್, ಹೇಗಿದ್ದೀರಾ ಅಂತಿದ್ದಾರೆ. ನಾನು ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ?
అది 1955వ సంవత్సరం.
ಹಾಯ್. ನಾವು ಯಾರಿದು? ಮಂಜು, who is ಈಟಿಂಗ? ಹೇಗಿದ್ದೀರಾ? ಏನು ಊಟ ಮಾಡಿದ್ರೆ? Who is ಈಟಿಂಗ? ಊಟ ಆಯಿತು ಬ್ರದರ್, ಊಟ ಆಯಿತು. ಊಟಕ್ಕೆ ಚಪಾತಿ ಪಲ್ಯ. Children researched enough, why not you doing live? Namrata, why you doing live Facebook? No ಅಂತಿದ್ದಾರೆ. ಅಯ್ಯೋ ಬ್ರದರ್, ನಿನ್ನೆ ಎಲ್ಲ ಇರಲಿಲ್ಲ, ಹಾಗಾಗಿ ಲೈವ್ ಮಾಡಿರಲಿಲ್ಲ. ಊರಿಗೆ ಹೋಗಿದ್ವಿ, ಮದುವೆ ಇತ್ತು, ಹಾಗಾಗಿ ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ಲೈವ್ ಮಾಡಿರಲಿಲ್ಲ. I did not duty yesterday. If you conduct made a video, would you have seen the sister ಅಂತಿದ್ದಾರೆ. ನಮೃತ ಸಿಸ್ಟರ್ ಹೇಳಿ. ಚಿಕ್ಕಪ್ಪ ಬ್ರದರ್ ಹೇಳಿ ಹೇಳಿ. ಲೈಕ್ ಸಿಸ್ಟರ್ ಅಂತಿದ್ದಾರೆ. Thank you, thank you brother. My voice is breaking sister. ನಿಮ್ಮ ವಾಯ್ಸ್ ಬ್ರೇಕಿಂಗ್ ಆಗ್ತಿದೆಯಾ? ನನ್ನ ವಾಯ್ಸ್ ಬ್ರೇಕಿಂಗ್ ಆಗ್ತಿದೆಯಾ? ನಾವು ಫೇಸ್ ಲೈವ್ ಹ್ಯಾಸ್ ಅರೈವ್ಡ್. ಹಾಂ ಬ್ರದರ್, ಇವಾಗ ಫೇಸ್ ಲೈವ್. ಕಪ್ಪ ಅಕ್ಕ, your network very weak. ಹೌದಾ? ಇಲ್ವಲ್ಲ ಬ್ರದರ್, ಚೆನ್ನಾಗಿ ಬರ್ತಾ ಇದೆಯೇ, ಚೆನ್ನಾಗಿ ಬರ್ತಾ ಇದೆಯಲ್ಲ. ಓ ಕಮಾನ್ ಸಿಸ್ಟರ್ ಅಂತ ಹೇಳಿ ಬ್ರದರ್, ಬಾವಿಕಟ್ಟೆ ಬ್ರದರ್ ಹೇಳಿ. ಅಣ್ಣಯ್ಯ ನಮಸ್ತೆ ಬ್ರದರ್, ನಮಸ್ತೆ, welcome ಲೈವ್ಗೆ. ಲೈಕ್ ಡನ್ ಅಂತಿದ್ದಾರೆ. Thank you brother, thank you so much. Super super, thank you supporting message ಹಾಕಿರೋದಕ್ಕೆ. ಅಣ್ಣಯ್ಯ ಬಾಯಾ? <laughs> Okay, okay, okay. Sister, do you know who I am? I am bus driver. ಗೊತ್ತು ಬ್ರದರ್, ಗೊತ್ತು ಗೊತ್ತು ಗೊತ್ತು. ಊರಲ್ಲೇ ಇದ್ದೀರಾ? ಊರಿಂದ ಬಂದ್ರೆ ಏನು ದಿನಕ್ಕೆ ಒಂದೊಂದು ಐಡಿ ಚೇಂಜ್ ಮಾಡ್ತಾ ಇದ್ದೀರಾ? ಹಾಂ ಹರೀಶ್ ಬ್ರದರ್, ಹರೀಶ್ ಹೆಗ್ಡೆ ಹೇಳಿ. ಫಾರೂಕ್ ಬ್ರದರ್ ಬಂದ್ರಿ, ಆಮೇಲೆ ಅಮ್ಮ, ಆಮೇಲೆ ಇವಾಗ ಹರೀಶ್ ಬ್ರದರ. KSRTC ಗೊತ್ತು ಗೊತ್ತು, ನಿಮ್ಮನ್ನು ಮರ್ಯಾದಕ್ಕಾಗತ್ತಾ?
ಊಟ ಆಯ್ತಾ ಹರೀಶ್ ಬ್ರದರ್? ಸಂಜು, ಹಾಯ್ ಸಂಜು. ಆಯ್ತಾ ಸಂಜು ಊಟ? I did not change my ID, just put my good god DP on my sister. ಹೌದಾ? Okay. Hello sister, ನಮಸ್ತೆ ಹೇಳಿ ಬ್ರದರ್. ನಮಸ್ತೆ ನಮಸ್ತೆ, welcome ಲೈವ್ಗೆ. ಊಟ ಆಯ್ತಾ ಸಂಜು? ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಸ್ಕಂದ ಇವತ್ತು ಲೈವ್. ಹಲೋ ಗಡಿಗಪ್ಪ ಬ್ರದರ್ ಬಂದರು. Hi brother, hi hi. Maya Maya evening ಮಾಯಾ. ಏನು ಬ್ರದರ್, ಎಲ್ಲೂ ಮಾಯ ಆಗಿದ್ದಿಲ್ಲ, ಇಲ್ಲೇ ಇದ್ದೀನಿ. ಎವ್ರಿಥಿಂಗ್ ಮಾಯ. ಇಲ್ಲ ಇಲ್ಲ, ಇಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ. Before I went to vacation, the conductor made a video of me doing night duty on the bus. Did see that? ಓ ಹೌದಾ? Okay. Shivaprasad hi ಅಂತಿದ್ದಾರೆ. Hi hi. Okay Namrata, I am going to my home town. Please go anywhere. You can tell me that you are going somewhere else. You know how many times we wait for your live. Sorry sorry, ಮದುವೆಗೆ ಹೋಗಿದ್ದಲ್ಲ, ಬಂದಿದ್ದು ಲೇಟ್ ಆಗಿತ್ತು. ಹಾಗಾಗಿ ನಾನು ಲೈವ್ ಮಾಡೋದಕ್ಕೆ ಹೋಗಲಿಲ್ಲ ಬ್ರದರ್. ತುಂಬ ಲೇಟ್ ಆಗಿದ್ದರೆ ನೀವು ಎಲ್ಲರೂ ಮಲ್ಕೊಂಡಿರ್ತೀರ ಅಂದ್ಬಿಟ್ಟು. Crazy boy, hi brother, welcome ಲೈವ್ಗೆ. What sister, do you speak English? ಹೇಳಿ ಬ್ರದರ್, ಸ್ವಲ್ಪ ಸ್ವಲ್ಪ ಬರುತ್ತೆ, ನಿಮ್ಮಷ್ಟೇನಿಲ್ಲ. ಲೈಕ್ ಡನ್ ಅಂತಿದ್ದಾರೆ. Thank you Gadigappa brother, thank you so much like ಮಾಡಿದ್ದಕ್ಕೆ. ತುಂಬ ಅಪರೂಪ ಆಗಿ ಹೋಗ್ಬಿಟ್ರಿ ಲೈವ್ಗೆ. ಊಟ ಆಯಿತಾ ನಿಮ್ಮದು? ಊಟ ಆಯಿತಾ? ಎಂಥ ಊಟ ಮಾಡಿದ್ರಿ? ಎಷ್ಟೊಂದು ದಿನ ಆದಮೇಲೆ ಲೈವಿಗೆ ಬಂದಿದ್ದೀರಾ. So I also speak English. I can speak the language fluently. ಓ ಹೌದಾ, ಸೂಪರ್. ನಮಗೆ ನಿಮ್ಮಷ್ಟೆಲ್ಲ ಬರಲ್ಲ ಬಿಡಿ ಬ್ರದರ್. ನಮಗೆ ಇದು ಮ್ಯಾನೇಜ್ ಮಾಡೋದಕ್ಕಾಗುತ್ತೆ ಅಂತಾರಲ್ಲ, ಆ ರೀತಿ ಮ್ಯಾನೇಜೇಬಲ್ ಮಾತ್ರ ಅಷ್ಟೇ. ಅಣ್ಣ ಏನು ಮಾಡ್ತಿದ್ದಾರೆ ಊಟ? What is ಅಣ್ಣ ಡೂಯಿಂಗ್? ಅಣ್ಣ ಊಟ ಮಾಡ್ತಾ ಇದ್ದಾರೆ, ಚಪಾತಿ ಹಾಗಲಕಾಯಿ ಪಲ್ಯ. ನಿಮ್ದಾಯ್ತಾ ಊಟ? ನೀವೇನು ಮಾಡಿ? Man has teeth, why why? ಯಾಕೆ ಮ್ಯಾನ್ ಟೀತ್ ವೈ ವೈ? ಅಯ್ಯೋ, ಏನು ಈ ರೀತಿ ಬರ್ತೀನಿ ಇವತ್ತು ಮೆಸೇಜ್ ಎಲ್ಲ. ಒಂದು ನಿಮಿಷ ಇರಪ್ಪ.